ದಕ್ಷಿಣ ಕನ್ನಡ ಜಿಲ್ಲೆಯ ಕುಕ್ಕೆ ಸುಬ್ರಹ್ಮಣ್ಯ ಪುಣ್ಯಕ್ಷೇತ್ರ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾಗಿದೆ. ಸರ್ಪನಿಗೆ ಸಂಬಂಧಪಟ್ಟ ದೇವಾಲಯಗಳು ಎಲ್ಲ ರಾಜ್ಯಗಳಲ್ಲಿಯೂ ಸಾಕಷ್ಟಿವೆ. ಕರಾವಳಿಯ ಜನರಿಗೆ ನಾಗಾರಾಧನೆ ವಿಶೇಷವಾಗಿದುದು. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆಚರಿಸುವ ಚಂಪಾಷಷ್ಠಿ ವಿಶೇಷ ಮಹತ್ವ ಪಡೆದಿದೆ. ಇದನ್ನ ಸ್ಕಂದ ಸುಬ್ರಹ್ಮಣ್ಯ ಷಷ್ಠಿ ಅಂತಲೂ ಕರೆಯುತ್ತಾರೆ. ಈ ಚಂಪಾಷಷ್ಠಿ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿ ದಿನ ಬರುತ್ತದೆ. ವಿಶೇಷವಾಗಿ ಊರಿನ ಹೆಸರು ಸೇರಿ ಕುಕ್ಕೆ ಸುಬ್ರಹ್ಮಣ್ಯ ಷಷ್ಠಿ ಅಂತ ಕರೆಯುತ್ತಾರೆ. ಇದೇ ಕುಕ್ಕೆ ಸುಬ್ರಹ್ಮಣ್ಯ ಪಕ್ಕದಲ್ಲಿ ಹರಿಯುವ ಕುಮಾರಧಾರಾ ನದಿಯ ತಟದಲ್ಲಿಯೇ ಚಂಪಾಷಷ್ಠಿಯ ದಿನ ಇಂದ್ರನ ಮಗಳು ದೇವಸೇನೆಯೊಂದಿಗೆ ಸುಬ್ರಹ್ಮಣ್ಯ ಸ್ವಾಮಿಯ ವಿವಾಹ ನಡೆಯಿತು ಎಂಬುದು ಪ್ರತೀತಿ. ಸುಬ್ರಹ್ಮಣ್ಯನು ತನ್ನ ಪತ್ನಿ ದೇವಸೇನ ಮತ್ತು ಸರ್ಪ ವಾಸುಕಿ ಜೊತೆ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ನೆಲೆಸಲು ಇಚ್ಛೆ ವ್ಯಕ್ತಪಡಿಸಿದಾಗ ಸ್ವತಃ ವಿಶ್ವಕರ್ಮ ಮೂರ್ತಿಯನ್ನು ಕೆತ್ತಿ ಕೊಡುತ್ತಾನೆ. ಸುಬ್ರಹ್ಮಣ್ಯ ಮೂರ್ತಿಯನ್ನ ಬ್ರಹ್ಮ ಪ್ರತಿಷ್ಠಾಪನೆ ಮಾಡಿದನು ಎಂದು ಪುರಾಣಗಳು ಹೇಳುತ್ತವೆ. ಹಾಗಾಗಿಯೇ ಗರುಡನ ಆಗಮನದೊಂದಿಗೆ ಚಂಪಾಷಷ್ಠಿಯ ದಿನ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಜಾತ್ರೆ ನಡೆಯುತ್ತದೆ.
ಇದು ಕರಾವಳಿಯಲ್ಲಿ ಮಾತ್ರವಲ್ಲದೆ ಇಡೀ ರಾಜ್ಯದಲ್ಲಿಯೇ ಪ್ರಸಿದ್ಧಿ ಪಡೆದ ಜಾತ್ರೆಯಾಗಿದ್ದು, ಈ ದಿನ ಸುಬ್ರಹ್ಮಣ್ಯ ರಥೋತ್ಸವ ನಡೆಯುತ್ತದೆ. ಗರುಡ ಬರದೆ ರಥ ಎಳೆಯುವುದಿಲ್ಲ. ಎಲ್ಲೇ ಇದ್ದರೂ ಗರುಡ ರಥ ಎಳೆಯುವ ಸಮಯಕ್ಕೆ ಸರಿಯಾಗಿ ಬಂದು ಆಕಾಶದ ಮೇಲೆ ಹಾರಾಡುತ್ತಾ ಭಕ್ತರ ಕಣ್ಣಿಗೆ ಗೋಚರಿಸುತ್ತಾನೆ. ಆ ನಂತರವೇ ರಥ ಎಳೆಯುತ್ತಾರೆ. ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ರಥೋತ್ಸವವನ್ನ ಗರುಡ ಬಂದು ಹಾರಾಡಿದ್ದು ಕಂಡ ಮೇಲೆ ರಥೋತ್ಸವ ಆರಂಭವಾಗುತ್ತದೆ. ಇದು ಹಿಂದಿನಿಂದಲೂ ಸಂಪ್ರದಾಯವಾಗಿ ನಡೆದು ಬಂದಿದೆ. ನಾಗದೇವರಲ್ಲಿ ಬೇಡಿಕೊಂಡವರಿಗೆ ಸಂತಾನ ಪ್ರಾಪ್ತಿ, ಸಂಪತ್ತು, ಆರೋಗ್ಯ ಭಾಗ್ಯ, ಚರ್ಮವ್ಯಾಧಿ, ವಾಸಿಯಾಗದ ಕಾಯಿಲೆಗಳು, ಮನೆಯಲ್ಲಿ ಬರುವ ತೊಂದರೆಗಳು, ತೊಡಕುಗಳು, ಗೃಹದೋಷ, ಗ್ರಹಗತಿಗಳ ದೋಷಗಳ ನಿವಾರಣೆಗಾಗಿ ಸುಬ್ರಹ್ಮಣ್ಯನಲ್ಲಿ ಭಕ್ತಿಯಿಂದ ಬೇಡಿಕೊಂಡರೆ ಎಲ್ಲ ಕಷ್ಟಗಳು ಪರಿಹಾರವಾಗಿ ಸಂಪತ್ತು, ಸಮೃದ್ಧಿ, ಸಂತಾನ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಚಂಪಾಷಷ್ಠಿಯನ್ನು ವಿಧಿವಿಧಾನಗಳೊಂದಿಗೆ ಹಲವು ಧಾರ್ಮಿಕ ಆಚರಣೆಗಳು ನಡೆದು ವಿಜೃಂಭಣೆಯಿಂದ ಉತ್ಸವ ಆಚರಿಸಲಾಯಿತು. ಚಂಪಾಷಷ್ಠಿಯ ಪ್ರಯುಕ್ತ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಅದ್ದೂರಿಯಾಗಿ ಇಂದು ರಥೋತ್ಸವ ಸಂಪನ್ನವಾಯಿತು. ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ರಥೋತ್ಸವ ಕಣ್ತುಂಬಿಕೊಂಡರು. ಇನ್ನು ಚಿಕ್ಕಬಳ್ಳಾಪುರದ ಸುಬ್ಬರಾಯನಪೇಟೆಯಲ್ಲಿರುವ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಇಂದು ಮುಂಜಾನೆಯಿಂದಲೇ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವಾಲಯದ ಆವರಣದಲ್ಲಿರುವ ನಾಗರ ಕಲ್ಲುಗಳಿಗೆ ಹಾಲೆರೆದು ಪೂಜೆ ನೆರವೇರಿಸಿದರು. ಅಲ್ಲದೆ ಸುಬ್ರಹ್ಮಣ್ಯ ದೇವರಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಕಷ್ಟಗಳ ನಿವಾರಣೆಗಾಗಿ ಪ್ರಾರ್ಥಿಸಿದರು.
ನಮಸ್ಕಾರ, ನನ್ನ ಹೆಸರು ಶಿಲ್ಪ. ಚಿಕ್ಕಬಳ್ಳಾಪುರದಲ್ಲೇ ಹುಟ್ಟಿ ನಮ್ಮ ತಾತನ ಮನೆಯಲ್ಲಿ ಬೆಳೆದು ಪ್ರತಿ ವರ್ಷ ಇಷ್ಟು 40 ವರ್ಷಗಳಿಂದ ಈ ಷಷ್ಠಿ ಸಂತರ್ಪಣೆ ಮತ್ತು ಈ ದೇವಸ್ಥಾನ ಎಲ್ಲ ನಮ್ಮದಾಗಿರುವಂತಹ ಒಂದು ಜಾಗಕ್ಕೆ ಪ್ರತಿ ವರ್ಷ ಬರ್ತೀವಿ. ಇವಾಗ ಮದುವೆ ಆಗಿದೆ, ಬೆಂಗಳೂರಿನಲ್ಲಿದ್ದೀವಿ. ಆದರೂ ಪ್ರತಿ ವರ್ಷ ನಾವಿಲ್ಲಿಗೆ ಬಂದು ದೇವ್ರ ನಮಸ್ಕಾರ ಮಾಡಿಕೊಂಡು ಹೋಗುವಂಥ ಒಂದು ಪದ್ಧತಿ ನಮಗಿದೆ.
ಹಿಂದಿನ ದಿನ ದೇವಸ್ಥಾನದಲ್ಲಿ ದೇವರಿಗೆ ಉಪನಯನ ನಡೆಯುತ್ತೆ. ಬೆಳಗ್ಗೆ ದೇವ್ರ ದರ್ಶನ ಇರುತ್ತೆ, ತೇರಿದೆ. ತೇರಾದಮೇಲೆ ನಾಗರಕಲ್ಲಿಗೆ ಪೂಜೆ ಮಾಡ್ತಾರೆ, ತನಿ ಎರಿತಾರೆ, ಎಲ್ಲರೂ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅಲ್ಲಿ ಒಂದು ಮೂಲ ದೇವರಿದೆ, ಅದಕ್ಕೂ ಪೂಜೆ ಮಾಡ್ತಾರೆ. ಸೊ ಪ್ರತಿ ವರ್ಷ ಇಷ್ಟು ಜನ ಬರ್ತೀವಿ. ನಮಗೆ ಇದು ಒಂದು ದೊಡ್ಡ ಹಬ್ಬನೇ. ಕಾಯ್ತೀವಿ ಈ ದಿನಕ್ಕೋಸ್ಕರ. ಬಂದು ದೇವರ ದರ್ಶನ ಮಾಡಿ ಎಲ್ಲರೂ ಗೊತ್ತಿರೋರ್ನ, ನಮ್ಮ ಹಳೆಯ ಸ್ನೇಹಿತರನ್ನ ಎಲ್ಲರನ್ನೂ ಮೀಟ್ ಮಾಡೋದೊಂದು ದೊಡ್ಡ ಸಮಾರಂಭ. ನಾಗರಕಲ್ಲಿಗೆ ಮುಂಚೆ ಆದರೆ ದಿನ ಬೆಳಗ್ಗೆ ಬರ್ತಾ ಇದ್ವಿ. ಬಂದು ದೇವ್ರನ್ನೆಲ್ಲ ತೊಳೆದು, ಇಷ್ಟು ಉದ್ದಕ್ಕಿರೋ ದೇವ್ರನ್ನೆಲ್ಲ ನೀರು ಹಾಕಿ ತೊಳೆದು, ನಾಗಪ್ಪನಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ ಅವನಿಗೆ ಹಾಲು ಎರೆದು ಆಮೇಲೆ ಹೋಗ್ತಾ ಇದ್ವಿ. ಅದಾದಮೇಲೆ ಪ್ರಸಾದಕ್ಕೆ ಬರ್ತಾ ಇದ್ವಿ. ಸಂತೋಷ ಆಗುತ್ತೆ, ಇನ್ನೂ ನಾವು ಹಿಂಗೆ ನಡ್ಕೊಂಡು ಹೋಗ್ತಾ ಇದೆ ಅಂತ. ಹಿಂದಿನ ಸಂಭ್ರಮ ಇಲ್ಲ, ಬಟ್ ಆದರೂ ನಾವು ಇಷ್ಟೆಲ್ಲ ನಡೆಸ್ತಾ ಇದ್ದೀವಿ, ಇಷ್ಟೆಲ್ಲ ಎಲ್ಲರೂ ಬರ್ತಾರೆ ಅಂತ ಹೇಳೋದು ನಂಗೆ ತುಂಬ ಸಂತೋಷ. ಆ್ಯಂಡ್ ಎಸ್ಪೆಷಲಿ ಚಿಕ್ಕಬಳ್ಳಾಪುರದಲ್ಲಿ ಇದು ಕುಕ್ಕೆ ಸುಬ್ರಹ್ಮಣ್ಯ ಅಥವಾ ಘಾಟಿ ಸುಬ್ರಹ್ಮಣ್ಯದಲ್ಲಿ ಹೆಂಗೆ ನಡೆಯುತ್ತೋ ಅಷ್ಟೇ ಪ್ರಸಿದ್ಧವಾದ ಜಾಗ ಇದು. ಆ್ಯಂಡ್ ಇಲ್ಲಿ ನಾಗಪ್ಪ ತುಂಬ ಶಕ್ತಿವಂತ. ನಾನು ಏನು ಕೇಳ್ಕೊಂಡ್ರು ಅವ್ನು ಕೊಡ್ತಾನೆ.
ಇನ್ನು ನಗರದ ಎಂಜಿ ರಸ್ತೆಯಲ್ಲಿರುವ ಮರಳಸಿದ್ದೇಶ್ವರ ದೇವಾಲಯದ ಆವರಣದಲ್ಲಿರುವ ನಾಗರ ಕಲ್ಲುಗಳಿಗೂ ವಿಶೇಷ ಪೂಜೆಗಳು ಮತ್ತು ಹಾಲೆರೆಯುವುದು ನಡೆಯಿತು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಿರೀಶ್ ಶರ್ಮಾ ಅಂತ. ಪ್ರತಿ ವರ್ಷವೂ ಕೂಡ ತ್ರಿದಿನ ಸಂಕಲ್ಪಿತವಾಗಿ ಚಿಕ್ಕಬಳ್ಳಾಪುರದಲ್ಲಿ ಸುಬ್ರಾಯನಪೇಟೆಯಲ್ಲಿರ್ತಕ್ಕಂತಹ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪ್ರಥಮ ಷಷ್ಠಿ ಅಂಗವಾಗಿ 3 ದಿನಗಳ ಸಂಕಲ್ಪಿತವಾಗಿ ಇಲ್ಲಿ ಷಷ್ಠಿ ಕಾರ್ಯಕ್ರಮ ನಡೆಯುತ್ತೆ. ಮೊದಲನೇ ದಿವಸ ಕಲಶ ಸ್ಥಾಪನೆ, ಎರಡನೇ ದಿವಸ ನಿನ್ನೆ ಸಾಯಂಕಾಲ ದೇವರಿಗೆ ಉಪನಯನ, ಹಾಗೆ ಇಲ್ಲಿ ವಿಶೇಷವಾಗಿ ದೇವರಿಗೆ ಅಷ್ಟಾವಧಾನ ಸೇವೆ, ಪೂಜಾದಿಗಳು ನಿನ್ನೆ ಸಾಯಂಕಾಲ ನಡೆದಿದೆ. ಈ ದಿನ ವಿಶೇಷವಾಗಿ ಮೊದಲನೇ ಷಷ್ಠಿ ಅಂಗವಾಗಿ ಈ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಅನಾದಿ ಕಾಲದಿಂದಲೂ ಕೂಡ ಚಿಕ್ಕಬಳ್ಳಾಪುರದಲ್ಲಿ ಸುಬ್ರಾಯನಪೇಟೆಯಲ್ಲಿರ್ತಕ್ಕಂತಹ ಸುಬ್ರಹ್ಮಣ್ಯ ಸ್ವಾಮಿ ಈ ಒಂದು ಆಲಯದಲ್ಲಿ ಅನೇಕ ವಿಧವಾದಂತಹ ಭಕ್ತಾದಿಗಳೆಲ್ಲರೂ ಕೂಡ ಈ ಒಂದು ಆಲಯಕ್ಕೆ ಆಗಮಿಸಿ ವಿಶೇಷವಾಗಿ ಮುಂದೆ ಇರತಕ್ಕಂತಹ ನಾಗರಕಲ್ಲುಗಳಿಗೆ ಪೂಜೆಯನ್ನು ಮಾಡ್ತಾರೆ.
ಒಟ್ಟಿನಲ್ಲಿ ಜಿಲ್ಲೆ ಮಾತ್ರವಲ್ಲದೆ ರಾಜ್ಯಾದ್ಯಂತ ಇಂದು ಚಂಪಾಷಷ್ಠಿಯ ಸಂಭ್ರಮ ಮುಗಿಲು ಮುಟ್ಟಿದ್ದು, ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ ಮತ್ತು ಚಿಕ್ಕಬಳ್ಳಾಪುರದ ಸುಬ್ಬರಾಯನಪೇಟೆಯ ಸುಬ್ರಹ್ಮಣ್ಯ ದೇವಾಲಯಗಳಲ್ಲಿ ವಿಶೇಷ ಅಲಂಕಾರ ಪೂಜೆಗಳು ಮತ್ತು ರಥೋತ್ಸವ ಅದ್ದೂರಿಯಾಗಿ ನೆರವೇರಿತು. Towdanahalli Ramesh, CTV news, Chikkaballapur.